ಎಲ್ರಿಗೂ ನಮಸ್ತೆ, ನಾನು ಸೂಪರ್ ಆಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮೂರಿನ ದೇವಸ್ಥಾನದಲ್ಲಿ ಅಂದರೆ ಗೃಹಪ್ರವೇಶ ತುಂಬ ದಿನ ಆಗಿತ್ತು ದೇವಸ್ಥಾನ ಕಟ್ಬಿಟ್ಟು, ಬಟ್ ಗೃಹಪ್ರವೇಶ ಆಗಿರಲಿಲ್ಲ. ಆಮೇಲೆ ಕಳಸಾರೋಹಣ, ವಿಗ್ರಹ ಪ್ರತಿಷ್ಠಾಪನೆ, ಅಂದರೆ ವಿಗ್ರಹ ಕೂಡ ಕ್ರ್ಯಾಕ್ ಆಗಿತ್ತು ಅಂತ ಹೇಳ್ಬಿಟ್ಟು ಹೊಸ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಆಗಿರ್ಬೋದು. ಎಲ್ಲ ತುಂಬ ಚೆನ್ನಾಗಿ ಜೋರಾಗಿ ನಡೀತು ಅಂತಲೇ ಹೇಳ್ಬೋದು. ನಾನು ತುಂಬ ದಿನದಿಂದ ವ್ಲಾಗ್ ಮಾಡಿರಲಿಲ್ಲ, ಸೊ ಫೈನಲಿ ಇವತ್ತು ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ದೇವರಿನ ಅಂದರೆ ಜೀವ ಬರಲಿಕ್ಕೆ ಅಂತ ಹೇಳ್ಬಿಟ್ಟು ದೇವರಿಗೆ ಅಭಿಷೇಕಗಳಾಗಿರ್ಬೋದು, ನವಧಾನ್ಯಗಳಲ್ಲಿ ಇಟ್ಟಿದ್ದಾಗಿರ್ಬೋದು ಅಥವಾ ನೀರಿನಲ್ಲಿ ಇಟ್ಟಿದ್ದಾಗಿರ್ಬೋದು, ಎಲ್ಲ ಥರದ್ದು ಇತ್ತು. ಅದಾದಮೇಲೆ ಹೂವಿನ ಅಭಿಷೇಕ ಕೂಡ ಮಾಡಿಸ್ತಾಯಿದ್ರು ಬಂದು, ಅಂದರೆ ಭಕ್ತಾದಿಗಳ ಹತ್ರ ಎಲ್ಲ. ಸೊ ನಾವು ಅದನ್ನೆಲ್ಲ ಮುಗಿಸ್ಕೊಂಡು ಗಂಗೆ ಪೂಜೆಗೆ ಅಂತೇಳಿ ಹೊರಟ್ವಿ. ಮೊದಲನೇದು ಗಂಗೆ ಪೂಜೆಯಿಂದಲೇ ಪ್ರಾರಂಭ ಆಗುತ್ತೆ. ಪ್ರತಿಯೊಂದು ಕಾರ್ಯಕ್ರಮಗಳಾದ್ರೂ ಅಷ್ಟೇ, ಅದರಿಂದನೇ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಈ ಥರ ಗೃಹ ಪ್ರವೇಶ ಆ ಥರದ್ದೆಲ್ಲ. ಸೊ 11 ಕೊಟ್ಪನಗಳ ಸಂಜೆ ಪೂಜೆ ಇತ್ತಿದ್ದು, ಗಂಗೆ ಪೂಜೆ. ಹೋಮ ಕೂಡ ಇತ್ತು ಈವ್ನಿಂಗು. ಅದಕ್ಕಿಂತ ಮುಂಚೆ ಇದು ಗಂಗೆ ಪೂಜೆದು ವ್ಲಾಗ್ ಆಗಿರುತ್ತೆ. ನಾನು ಹೋಮದೆಲ್ಲ ಹಾಕ್ತೀನಿ ನೆಕ್ಸ್ಟ್ ವ್ಲಾಗ್ಗಳಲ್ಲಿ, ನೋಡ್ತಾ ಇರ್ಬೋದು. ತುಂಬ ಜನ ನಮ್ಮ ಊರವರೆಲ್ಲ ಬಂದು ಸೇರ್ಕೊಂಡು ಮಾಡಿದ್ದು ಆಗಿತ್ತು. ಸಿಕ್ಕಾಪಟ್ಟೆ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಅದಾದಮೇಲೆ ಪೂಜೆ ಮಾಡಿಬಿಟ್ಟು ನವದೇವತೆಗಳನ್ನು ಕೂರಿಸಿದ್ರು. ಅದಾದಮೇಲೆ ಬಂದವರಿಗೆಲ್ಲ ರಂಗೋಲಿ ಹಾಕ್ಲಿಕ್ಕೆ ಹೇಳಿದರು. ಅಂದರೆ ಎಲ್ಲರೂ ಅವ್ರಿಗೆ ಹೇಗೆ ಹೇಗೆ ಬರುತ್ತೋ ಅಷ್ಟು, ತುಂಬ ಪ್ಲೇಸ್ ಇದ್ದಿದ್ದರಿಂದ ಎಲ್ಲರೂ ಒಂದೊಂದು ರಂಗೋಲಿಗಳನ್ನು ಹಾಕಿದ್ರು. ನಾನು ಕೂಡ ಒಂದು ರಂಗೋಲಿನ ಹಾಕ್ದೆ. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಲೈಕ್ ಆ್ಯಂಡ್ ಫಾಲೋ ಮಾಡೋದನ್ನು ಮರಿಬೇಡಿ. ಈ ವ್ಲಾಗ್ ನೋಡೋದಕ್ಕಾಗಿ ಧನ್ಯವಾದಗಳು.